ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಜನ್ಮ ದಿನಾಂಕದ ಪ್ರಕಾರ ಯಾವ ವರ್ಷಗಳಲ್ಲಿ ಮನೆ ಕಟ್ಟೋದಕ್ಕೆ, ವಿವಾಹ ಆಗಲಿಕ್ಕೆ, ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ, ಸೈಟು ಖರೀದಿ ಇತ್ಯಾದಿ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಯಾವ ವರ್ಷಗಳು ಶುಭ ದಿನವಾಗಿರ್ತವೆ, ಯಾವ ದಿನಗಳು ಶುಭ ದಿನವಾಗಿರ್ತವೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದೆ. ವೀಕ್ಷಕರೇ, ಮೊದಲನೆಯದಾಗಿ ಜನ್ಮ ದಿನಾಂಕ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರ ಜನ್ಮ ದಿನಾಂಕದವರನ್ನು ನಾವು ನೋಡೋದಾದರೆ ಈ ಎಲ್ಲ ಸಂಖ್ಯೆಗಳನ್ನು ಕೂಡಿದಾಗ ಒಂದೇ ಬರ್ತದೆ. ಇವರಿಗೆ ಭಾನುವಾರ ತುಂಬ ಶುಭಪ್ರದವಾದಂಥ ದಿನ ಆಗಿರ್ತದೆ. ಈ ಭಾನುವಾರದಂದು ಯಾವುದೇ ಕಾರ್ಯಗಳನ್ನು ಮಾಡಬಹುದು ಅಥವಾ ಗುರುವಾರ, ಸೋಮವಾರ ಸಹ ಈ ರಾಶಿಯವರಿಗೆ ಬುಧವಾರವೂ ಸಹ ಶುಭಪ್ರದವಾಗಿ ಇರೋದ್ರಿಂದ ಈ ಸೋಮವಾರ, ಬುಧವಾರ, ಗುರುವಾರಗಳಂದು ಹೊಸ ವ್ಯವಹಾರ, ಹೊಸ ವ್ಯಾಪಾರ ಕಾರ್ಯಗಳನ್ನು ಮಾಡಲಿಕ್ಕೆ ತುಂಬ ಅತ್ಯಂತ ಪ್ರಶಸ್ತವಾದಂಥ ದಿನಗಳ ಆಗಿರ್ತದೆ. ಇಲ್ಲಿ ಈ ಜನ್ಮ ದಿನಾಂಕದವರಿಗೆ ಹತ್ತನೇ ವರ್ಷ, ಹತ್ತೊಂಬತ್ತನೇ ವರ್ಷ, ಇಪ್ಪತ್ತ ಎಂಟನೇ ವರ್ಷ, ಮೂವತ್ತೇಳನೇ ವರ್ಷ, ನಲವತ್ತಾರನೇ ವರ್ಷ, ಐವತ್ತೈದನೇ ವರ್ಷ, ಅರವತ್ತ್ನಾಲ್ಕನೇ ವರ್ಷ, ಎಪ್ಪತ್ತ್ಮೂರನೇ ವರ್ಷಗಳಲ್ಲಿ ಇವರು ಬಹುತೇಕವಾಗಿ ಈ ವರ್ಷಗಳು ಈ ರಾಶಿಯವರಿಗೆ ಅಂದರೆ ಈ ಜನ್ಮ ದಿನಾಂಕದವರಿಗೆ ತುಂಬ ಶುಭಪ್ರದವಾಗಿ ಇರ್ತದೆ. ಈ ವರ್ಷಗಳಲ್ಲಿ ನೀವು ಯಾವುದೇ ವಿವಾಹಾದಿ ಕಾರ್ಯ, ಶುಭ ಕಾರ್ಯ, ಸೈಟ್ ತೊಗೊತಕ್ಕಂಥದ್ದು, ಹೊಸ ವ್ಯಾಪಾರ ವ್ಯವಹಾರಗಳನ್ನೆಲ್ಲ ಮಾಡಲಿಕ್ಕೆ ತುಂಬ ಪ್ರಶಸ್ತವಾದಂಥ ದಿನ ಆಗಿರ್ತದೆ. ಈ ಜನ್ಮ ದಿನಾಂಕದವರು ದಿಕ್ಕನ್ನು ಒಂದು ವೇಳೆ ಆರಿಸಿಕೊಳ್ಳುವ ಸಂದರ್ಭ ಬಂದರೆ ಈ ಜನ್ಮ ದಿನಾಂಕದವರಿಗೆ ಪೂರ್ವ ದಿಕ್ಕು ಅತ್ಯಂತ ಶುಭಪ್ರದವಾಗಿರ್ತದೆ. ಒಂದನೇ ಜನ್ಮ ದಿನಾಂಕದ ಅಧಿಪತಿ ಅಥವಾ ಹತ್ತು, ಹತ್ತೊಂಬತ್ತರ ಅಥವಾ ಇಪ್ಪತ್ತೆಂಟರ ಅಧಿಪತಿ ಸೂರ್ಯದೇವ ಅಥವಾ ಪಿತೃಕಾರಕ ರವಿ ಅಂತ ಹೇಳಿ ನಾವೇನು ಕರಿತೀವಿ, ಆ ಗ್ರಹಾಧಿಪತಿ ಈ ಜನ್ಮ ದಿನಾಂಕದವರಿಗೆ ಅಧಿಪತಿ ಆಗಿರ್ತಾರೆ. ಈ ರಾಶಿಯವರು ಅಂದರೆ ಈ ಜನ್ಮ ದಿನಾಂಕದವರು ವಿಶೇಷವಾಗಿ ಪೂರ್ವ ದಿಕ್ಕು ಆಯ್ಕೆ ಮಾಡ್ಕೊಂಬೋದು. ಅಥವಾ ಪೂರ್ವ ಈಶಾನ್ಯ ದಿಕ್ಕು, ಉತ್ತರ ಉತ್ತರ ಈಶಾನ್ಯ ದಿಕ್ಕುಗಳಲ್ಲಿ ಇವರು ಮನೆಯ ಮುಖ್ಯ ಬಾಗಿಲುಗಳನ್ನು ಇಟ್ಕೊಂಡು ಮನೆ ಕಟ್ಕೊತಕ್ಕಂಥದ್ದು ಬಹಳ ಉತ್ತಮ. ಇಲ್ಲಿ ಈ ಜನ್ಮ ದಿನಾಂಕದವರು ಇದೇ ಜನ್ಮ ದಿನಾಂಕಗಳಲ್ಲಿ ಒಂದು, ಎರಡು, ಐದು ಹಾಗೆ ಒಂಬತ್ತು, ಹತ್ತು ಈ ಜನ್ಮ ದಿನಾಂಕ ಅಥವಾ ಹನ್ನೊಂದು, ಹನ್ನೆರಡು, ಹದಿಮೂರು, ಸಾರಿ ಹದಿಮೂರು ಬರೋದಿಲ್ಲ, ಹನ್ನೆರಡು ಬರ್ತದೆ, ಹದಿನಾಲ್ಕು ಹಾಗೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರ ಜನ್ಮ ದಿನಾಂಕ ಕ್ಯಾಲೆಂಡರ್ ಬರ್ತಕ್ಕಂಥ ದಿನಾಂಕಗಳು. ಅದೇ ರೀತಿ ಇಪ್ಪತ್ತೊಂದು, ಇಪ್ಪತ್ತ್ಮೂರು, ಇಪ್ಪತ್ತ ಎಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ದಿನಾಂಕಗಳಲ್ಲಿಯೂ ಸಹ ಸೋಮವಾರ, ಬುಧವಾರ, ಗುರುವಾರ ಬಂದರೆ ಈ ದಿನಾಂಕದಲ್ಲಿಯೂ ಸಹ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಅಥವಾ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಿಕೊಳ್ಳಿಕ್ಕೆ ತುಂಬ ಪ್ರಶಸ್ತವಾದಂಥ ದಿನ ಆಗಿರ್ತದೆ. ಇಲ್ಲಿ ಈ ದಿನಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ಶುಕ್ಲ ಪಕ್ಷ ಇದ್ದರೆ, ಅಂದರೆ ಅಮಾವಾಸ್ಯೆ ಕಳೆದು ಪೌರ್ಣಮಿವರೆಗೂ ನಾವು ಶುಕ್ಲ ಪಕ್ಷ ಅಂತೇಳಿ ಕರಿತೇವೆ. ಆ ಥರ ಇದ್ದಾಗ ತುಂಬ ಶುಭಪ್ರದವಾಗಿರ್ತದೆ. ಈ ಶುಕ್ಲ ಪಕ್ಷದಲ್ಲಿ ನಾವು ಚತುರ್ಥಿ ತಿಥಿ, ಷಷ್ಠಿ ತಿಥಿ, ಅಷ್ಟಮಿ ತಿಥಿ, ನವಮಿ ಹಾಗೆ ಏಕಾದಶಿ ತಿಥಿಗಳನ್ನು ಬಿಟ್ಟು ಈ ಶುಭ ಕಾರ್ಯಗಳನ್ನು ಮಾಡಿದಾಗ ಅದರ ಪೂರ್ಣ ಫಲ ಇವರಿಗೆ ದೊರೆಯುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಈ ರಾಶಿಯವರು ಅಥವಾ ಈ ಜನ್ಮ ದಿನಾಂಕದವರು ಹೆಚ್ಚಾಗಿ ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳ ಧಾರಣೆ ಆಗಲಿ ಅಥವಾ ವಾಹನಗಳನ್ನು ತೆಗೆದುಕೊತಕ್ಕಂಥದ್ದು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಅತಿ ಹೆಚ್ಚಾಗಿ ಈ ಜನ್ಮ ದಿನಾಂಕದವರಿಗೆ ಕೆಂಪು ಬಣ್ಣ, ಹಳದಿ ಬಣ್ಣ, ಹಸಿರು ಬಣ್ಣ, ಈ ಆರೆಂಜ್ ಕಲರ್ ಇವೆಲ್ಲ ಈ ಜನ್ಮ ದಿನಾಂಕದವರಿಗೆ ಶುಭವಾಗಿ ಇರುತ್ತೆ. ಈ ದಿನಾಂಕಗಳವರು ಈ ರೀತಿ ವ್ಯವಹಾರವನ್ನು ಮಾಡ್ಕೊತಕ್ಕಂಥದ್ದು ಅಥವಾ ಆಫೀಸು, ಕಚೇರಿ, ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇಂತಹ ಶುಭಪ್ರದವಾದಂಥ ಬಣ್ಣಗಳನ್ನು ಆಯ್ಕೆ ಮಾಡ್ಕೊತಕ್ಕಂಥದ್ದು ಅತ್ಯಂತ ಶುಭಪ್ರದ. ಹಾಗೆ ಇವರ ಕಾರ್ಯಗಳಲ್ಲಿ ಅಡಚಣೆ ಉಂಟಾದಾಗ, ತೊಂದರೆಗಳುಂಟಾದಾಗ ವಿಶೇಷವಾಗಿ ಈಶ್ವರನ ಆರಾಧನೆಯನ್ನು ಮಾಡೋದು ಅಥವಾ ಸೂರ್ಯ ದೇವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಥವಾ ಮಾರುತಿ ದೇವರ ಆರಾಧನೆ ಮಾಡೋದ್ರಿಂದ ಆ ನೆಗೆಟಿವ್ ವೈಬ್ರೇಷನ್ ದೂರವಾಗಿ ಶುಭ ಫಲಗಳು ಹೆಚ್ಚಾಗಿ ಸಿಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.